Hi friends, welcome to Unboxing Kannada. ಇವತ್ತು ನಾನೊಂದು ಈ Glanza ಕಾರನ್ನು ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಏನಂತ ಹೇಳಿದ್ರೆ, ನಾವು ನಾರ್ಮಲ್ ಆಗಿ ಕಾರನ್ನು ರನ್ ಮಾಡಬೇಕಂದ್ರೆ AC ಹಾಕೊಂಡೇ ರನ್ ಮಾಡುವಂಥದ್ದು. ಈ AC ಹಾಕಿದಾಗ ಅದರ ಏನಾದರೂ ACಯಲ್ಲಿ ಕಂಪ್ಲೇಂಟ್ ಬರುವಂಥದ್ದು. ಈ ಕಂಪ್ಲೇಂಟ್ ಬಂದಾಗ ಅದನ್ನು ಯಾವ ರೀತಿ ಅದಕ್ಕೆ ಸೊಲ್ಯೂಷನ್ ಹುಡ್ಕೋದು ಅಂತ ಹೇಳುವಂಥದ್ದು ಕೆಲವರಿಗೆ ಕೆಲವು ರೀತಿಯಲ್ಲಿ ಗೊಂದಲ ಇರ್ಬೋದು, ಕೆಲವರಿಗೆ ಗೊತ್ತಿರ್ಬೋದು. ಹಾಗಂತ ಹೇಳ್ಕೊಂಡು ನಾನು ನನ್ನ ಗಾಡಿಯಲ್ಲಿ ಬಂದಿರುವಂತಹ ಒಂದು ಕಂಪ್ಲೇಂಟನ್ನು ಹಿಡ್ಕೊಂಡು 4 ಪ್ಲೇಸಿಗೆ ಹೋಗಿ 4 ಪ್ಲೇಸಲ್ಲಿ ಬೇರೆ ಬೇರೆ ರೀತಿಯ ನನಗೆ ಅದರಲ್ಲಿ ರಿವ್ಯೂ ಸಿಕ್ತು. ಕೊನೆಗೆ ಒಂದು ಪ್ಲೇಸಲ್ಲಿ ಬಂದು ಅದನ್ನು ರಿಪೇರ್ ಮಾಡಿಸ್ತಾ ಇದ್ದೀನಿ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಒಬ್ಬೊಬ್ಬರದ್ದು ಒಂದೊಂದು ರೇಟ್ ಆಗಿತ್ತು. ಆ ಒಂದು ರೇಟನ್ನು ನೋಡಿಕೊಂಡು ರೀಸನೇಬಲ್ ಪ್ರೈಸಲ್ಲಿ ನಮ್ಮ ಕಾರಲ್ಲಿರುವಂತಹ ACನ ಯಾವ ರೀತಿ ರೆಡಿ ಮಾಡ್ಬೋದು ಅಂತ ಹೇಳುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಇವತ್ತು ನಾನು ಬಂದಿರುವಂಥದ್ದು ಪುತ್ತೂರಿಗೆ. ಪುತ್ತೂರಿನ ಪಡೀಲಲ್ಲಿರುವಂತಹ ಒಂದು ಶ್ರೀ ಮಹಾಲಿಂಗೇಶ್ವರ ಕಾರ್ ಏರ್ ಕಂಡೀಷನಿಂಗ್ ಸೆಂಟರ್ಗೆ ಬಂದಿರುವಂಥದ್ದು. ನನ್ನ ಕಾರಿನ ಕಂಪ್ರೆಸರ್ ಏನಿದೆ, ಈ ಒಂದು ಕಂಪ್ರೆಸರ್ ಹಾಳಾಗಿ ಹೋಗಿತ್ತು. ಯಾಕಂದರೆ 1,04,000 ಕಿಲೋಮೀಟರ್ ಓಡಿದೆ. ಈ 1,04,000 ಕಿಲೋಮೀಟರ್ ಓಡುವಾಗ ಕಂಪ್ರೆಸರ್ ಇದು ಕಂಪ್ಲೇಂಟ್ ಬಂದಿದೆಯೋ ಅಥವಾ ಅದು ಬೇರೆ ನನ್ನ ಮಿಸ್ಟೇಕಲ್ಲಿ ಬಂದಿರುವಂಥದ್ದು ಯಾವುದು ಅಂತ ಗೊತ್ತಿಲ್ಲ. ಬಟ್ ಅಂತೂ ಕಂಪ್ರೆಸರಲ್ಲಿ ಕಂಪ್ಲೇಂಟ್ ಬಂದಿದೆ. ಇದನ್ನು ಇವತ್ತು ರಿಪ್ಲೇಸ್ ಮಾಡಿಸ್ತಾ ಇದ್ದೀನಿ. ಇದಕ್ಕಿಂತ ಮೊದಲು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಅಂದರೆ ರಿಪೇರಿ ಮಾಡಿರುವಂಥ ವಿಚಾರವನ್ನು. ಅದನ್ನು ಕೂಡ ನೀವು ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಏನೆಲ್ಲ ಆಗಿದೆ ಅಂತ ಹೇಳೋದನ್ನು ಅದರಲ್ಲಿ ಹೇಳಿದ್ದೆ. ಬಟ್ ಇದರಲ್ಲಿ ನಾನು ರಫ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ನೋಡಿ, ನನ್ನ ಈ ಕಾರನ್ನು ಇವಾಗ ಜಸ್ಟ್ ಇಲ್ಲಿ ರಿಪೇರ್ ಮಾಡ್ತಾ ಇದ್ದಾರೆ. ನೋಡಿ, ನಾನು ಇವಾಗ ಈ ಒಂದು ನನ್ನ ಕೈಯಲ್ಲಿ ಕಾರಿನ ಒಂದು AC ಕಂಪ್ರೆಸರನ್ನು ಇಟ್ಕೊಂಡಿದ್ದೀನಿ. ಈ ಒಂದು AC compressor ಅಂತ ಹೇಳಬೇಕಾದ್ರೆ ಇದು ಮಾರುತಿ ಸುಜುಕಿದ್ದು ಜೆನ್ಯೂನ್ ಪಾರ್ಟ್ ಇದು. ಇದನ್ನು ನಾನು ಇದಂದರೆ ನನ್ನ ಗಾಡಿ 1,04,000 ಕಿಲೋಮೀಟರ್ ಏನೋ ಓಡಿತು. ಸಿಂಪಲಾಗಿ ಹೇಳ್ಬೇಕಂದ್ರೆ ಒಂದು ನಾಯ್ಸ್ ಬರ್ತಾ ಇತ್ತು, ಅಂದರೆ ಫುಲ್ ವೈಬ್ರೇಷನ್ ಜೊತೆಗೆ ಒಂದು ನಾಯ್ಸ್. ನನಗೇನೋ ಕನ್ಫ್ಯೂಸ್ ಆಯಿತು, ಏನೋ ಆಗಿದೆ ಅಂತ ಹೇಳ್ಕೊಂಡು ನಾನೇನು ಮಾಡಿದೆ ಅಂದರೆ, ನನ್ನ ಊರಲ್ಲಿ ಕಡಬ ಅಂತ ಹೇಳುವಂಥ ಆ ಊರಲ್ಲೇ ಇರುವಂಥ ಒಂದು AC mechanic ಹತ್ರ ಹೋದೆ. ಅವರು ನೋಡಿ ಹೇಳಿದ್ರು, ಇಲ್ಲ ನೀವು ಶೋರೂಮಿಗೆ ಹೋಗೋದು ಬೆಟರು. ಅಲ್ಲಿಂದ ಏನು ಮಾಡಿದೆ ಅಂದರೆ, ನೆಕ್ಸ್ಟ್ ನಮ್ಮದೊಂದು ವರ್ಕ್ಶಾಪ್ ಇದೆ, ಮಾಮೂಲಿ ನಾವು ವರ್ಕ್ ಸರ್ವಿಸ್ ಮಾಡಿಸುವಂಥದ್ದು. ಅಲ್ಲಿ ಹೋದಾಗ ಹೇಳಿದ್ರು ಫ್ಯಾನ್ ಇದೇನೋ ಕಂಪ್ಲೇಂಟ್ ಇರ್ಬೋದು ಅಂತ ಅನಿಸ್ತಾ ಇದೆ, ಬಟ್ ನೋಡೋಣ ಅಂತ ಹೇಳಿದ್ರು. ಅದು ಚೆಕ್ ಮಾಡಬೇಕಷ್ಟೇ. ರಶ್ ಇದ್ದರು, ತುಂಬ ರಶಲ್ಲಿದ್ದರು. ನಾನೇನು ಮಾಡಿದೆ ಅಂದರೆ ಅಲ್ಲಿಂದ ಬಿಟ್ಟು ಬಂದೆ. ಅಲ್ಲಿಂದ ಬಿಟ್ಟು ಬಂದು ನೆಕ್ಸ್ಟ್ ಡೇ ನಾನು ಟೊಯೋಟಾ ಶೋರೂಮಿಗೆ ಹೋದೆ. ಹೋದಾಗ ನೋಡಿ ಹೇಳಿದ್ರು ಕಂಪ್ರೆಸರ್ ಹೋಗಿಬಿಟ್ಟಿದೆ. ಕಂಪ್ರೆಸರ್ ಹೋದ ಕಾರಣ ನೀವು ಏನು ಮಾಡಿದ್ರೆ ಇದನ್ನು ಕಂಪ್ರೆಸರ್ ಚೇಂಜ್ ಮಾಡಲೇಬೇಕು. ಕಂಪ್ರೆಸರ್ ಚೇಂಜ್ ಮಾಡಬೇಕಂದ್ರೆ ಕಂಡೆನ್ಸರ್ ಚೇಂಜ್ ಮಾಡಬೇಕು, ಜೊತೆಗೆ ಕೆಲವು ಪಾರ್ಟ್ಸ್ ಎಲ್ಲ ಚೇಂಜ್ ಮಾಡಿ ರಫ್ ಆಗಿ 35,000ರಿಂದ 38,000 ರೂಪಾಯಿ ಬರುತ್ತೆ ಅಂತ ಹೇಳಿದ್ರು. ಒಂಥರ ಶಾಕ್ ಹೊಡೆದಾಗ ಆಯಿತು, ಏನು ಮಾಡೋದು, ಸುಮ್ಮನೆ 38,000 ರೂಪಾಯಿ ಅಂತ ಹೇಳಿದ್ರೆ ಅದು ಸಣ್ಣ ಅಮೌಂಟ್ ಏನಲ್ಲ, ಹ್ಯೂಜ್ ಅಮೌಂಟ್ ಅಂತಲೇ ಆಯಿತು. ಒಂದು ಕಾರಿಗೆ 2.5 ವರ್ಷದಲ್ಲಿ, 2 ವರ್ಷ 3 ವರ್ಷದ ಒಳಗಡೆ ಇಷ್ಟು ಖರ್ಚಾಗೋದು ಅಂತ ಹೇಳಿದ್ರೆ ಒಂಥರ ಬೇಜಾರು ಕೂಡ ಆಯಿತು. ಗಾಡಿನೇ ಚೇಂಜ್ ಮಾಡಿದರೆ ಹೇಗೆ ಅಂತ ಹೇಳ್ಕೊಂಡು ಪ್ಲಾನ್ ಮಾಡಿದೆ.
ಹಾಗೆ ಅಂದರೆ ಸ್ವಲ್ಪ ಬೇರೆ ಸ್ವಲ್ಪ ಟೈರ್ ಎಲ್ಲ ಚೇಂಜ್ ಮಾಡಬೇಕಿತ್ತು, ಎಲ್ಲ ಇತ್ತು. ಅದನ್ನೆಲ್ಲ ಚೇಂಜ್ ಮಾಡುವ ಲೆಕ್ಕಾಚಾರ ಹಾಕಬೇಕಾದ್ರೆ ಮತ್ತೆ ಬೇಡ, ಇನ್ನೊಂದು ಬೇರೆ ಎಲ್ಲಾದರೂ ನೋಡೋಣ ಅಂತ ಹೇಳ್ಕೊಂಡು ನನ್ನ ಈ ಹಿಂದೆ ಒಂದು ಸರ್ವಿಸ್, ನನ್ನ ಬೀಟ್ ಕಾರನ್ನು ಸರ್ವಿಸ್ ಮಾಡಿಸಿದ್ದೆ, ಅಲ್ಲಿ ಹೋದೆ. ಅಲ್ಲಿ ಹೋಗಿ ನೋಡಿದವರು ಹೇಳಿದರು ಕಂಪ್ರೆಸರ್ ಹೋಗಿದೆ, ಕಂಪ್ರೆಸರ್ ಹೋದ ಕಾರಣ ನಿಮಗೆ ಇದಕ್ಕೆ ಕಂಪ್ರೆಸರಿಗೇನೆ ಈ ಒಂದು ಕಂಪ್ರೆಸರ್ ಹಾಕಬೇಕಂದ್ರೆ 15,000 ರೂಪಾಯಿ ಕಂಪ್ರೆಸರಿಗಿದೆ, ಜೊತೆಗೆ ಕಂಡೆನ್ಸರ್ ಚೇಂಜ್ ಮಾಡಬೇಕು ಮತ್ತು ಲೇಬರ್ ಅದು ಒಂದು 23,000 ರೂಪಾಯಿ ಬೇಕು ಅಂತ ಹೇಳಿದರು. ಅಲ್ಲಿಂದ ಸರಿ ನೆಕ್ಸ್ಟ್ ಯಾವಾಗಾದ್ರೂ ನೋಡೋಣ ಅಂತ ಹೇಳ್ಕೊಂಡು ನಾನು ಕೇಳಿದೆ ಮತ್ತೂ ಏನಾದರೂ ರಿಪೇರಿ ಮಾಡಲಿಕ್ಕೆ ಆಗತ್ತಾ, ಇಲ್ಲ ಮಾಡೋಕ್ಕಾಗಲ್ಲ ಅದನ್ನು ಅಂತ ಹೇಳಿದರು. ಅಲ್ಲಿಂದ ಮತ್ತೆ ಮನೆಗೆ ಹೋಗ್ತಾ ಇರಬೇಕಾದ್ರೆ ನನ್ನ ಫ್ರೆಂಡ್ ಒಬ್ಬರು ಸಿಕ್ಕಿರೋದು. ಅವರು ಹೇಳಿದರು, ಇಲ್ಲ ನೀವು ಡೈರೆಕ್ಟಾಗಿ ಇಲ್ಲಿ ಪಡೀಲಲ್ಲಿರುವಂತಹ ಶ್ರೀ ಮಹಾಲಿಂಗೇಶ್ವರ ಕಾರು AC ಸೆಂಟ್ರಿಗೆ ಹೋಗಿ ಅವರಲ್ಲಿ ಅಲ್ಲಿಂದ ಅಲ್ಲಿಗೆ ಏನಾದರೂ ರೆಡಿ ಮಾಡೋದಿದ್ರೆ ಮಾಡ್ತಾರೆ, ಟ್ರೈ ಮಾಡ್ತಾರೆ ಹೋಗಿ ಅಂತ ಹೇಳ್ಕೊಂಡು ಬಂದೆ. ಪ್ರವೀಣ್ ಅಂತ ಹೇಳಿ ಇಲ್ಲಿ ಅವರು ಮಾಲಕರು. ಬಂದಾಗ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಯಾರು ಇದಕ್ಕಿಂತ ಮೊದಲು ನೋಡಿದ್ರು ಅವರು ಅದನ್ನು ಇಲ್ಲ ನೋಡೋಕೆ ಕಷ್ಟ ಇದೆ, ಅದು ರೆಡಿ ಮಾಡೋಕ್ಕಾಗಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಬಟ್ ಇವರು ಏನು ಮಾಡಿದ್ರು ಅಂದರೆ ಬಂದ ಕೂಡಲೇ ಅದನ್ನು ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮ್ ನೋಡಿದ್ರು, ಟ್ರೈ ಮಾಡಿದರು. ಟ್ರೈ ಮಾಡಿಬಿಟ್ಟು ನನಗೆ ಖುಷಿ ಆಯ್ತು. ಯಾಕಂದರೆ ಆಗತ್ತೋ ಇಲ್ವೋ ಅದು ಸೆಕೆಂಡ್ರಿ, ಒಂದು ಯಾವುದೊಂದು ಕೆಲಸ ಅದು ರೆಡಿ ಆಗುತ್ತೋ ಇಲ್ವೋ ಅಂತ ಹೇಳುವಂಥ ಸೆಕೆಂಡ್ರಿ. ಅದಕ್ಕಿಂತ ಹೆಚ್ಚಾಗಿ ಅವರು ಟ್ರೈ ಮಾಡೋಣ ನೋಡೋಣ ಸರಿ ಆದರೆ ಆಗ್ಬೋದು ಅಂತ ಹೇಳ್ಕೊಂಡು ದುಡ್ಡು ಕೇಳಿದಾಗ ಬೇಡವೇ ಬೇಡ ಅಂತ, ಮತ್ತೆ ಒತ್ತಾಯದಲ್ಲಿ ಏನಾದರೂ ಬಂದಿದ್ದಕ್ಕೆ ಅಂತ ಹೇಳಿ ಚಿಲ್ಲರೆ ಕೊಟ್ಟು ಹೋದ್ವಿ. ಯಾಕಂದರೆ ಅಷ್ಟು ಕೆಲಸ ಮಾಡಿದಾಗ ನಮ್ಮ ಒಂದು ಸಮಾಧಾನಕ್ಕಾಗಿ ಅವರು ಬೇಡವೇ ಬೇಡ ಅಂತ ಹೇಳಿದ್ರು. ಯಾಕಂದರೆ ರೆಡಿ ಆಗದೆ ನಾವು ದುಡ್ಡು ತಗೊಳ್ಳಲ್ಲ. ಓಕೆ, ಸರಿ ಆದರೆ ಆಗುತ್ತೆ, ಇಲ್ಲಾಂದರೆ ಇಲ್ಲ ಅಂತ ಹೇಳಿ. ನೆಕ್ಸ್ಟ್ ಏನು ಮಾಡಿದೆ ಅಂದರೆ ಒಂದೆರಡು ದಿನ ಬಿಟ್ಟು ನೋಡಿದಾಗ ನನಗೆ ಫುಲ್ ಕ್ಲಿಯರ್ ಅಂತಲ್ಲ, ಆದರೆ ಮೊದಲಿಗಿಂತ ಬೆಟರ್ ಅಂತ ಅನಿಸ್ತಾ ಇತ್ತು. ರನ್ನಿಂಗಲ್ಲಿ ನನಗೆ ಅದು ಕೂಲಿಂಗ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗಂತ ಹೇಳ್ಕೊಂಡು ನಿಲ್ಲಿಸದಲ್ಲಿ ಹೇಳುವಷ್ಟು ಕೂಲಿಂಗ್ ಅಲ್ಲ, ಆದರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಬೋದಿತ್ತು. ಬಟ್ ಇನ್ನು ಅದನ್ನು ಹಾಗೇನೆ ಇಟ್ಕೊಂಡ್ರೆ ಸರಿಯಾಗಲ್ಲ ಅಂತ ಹೇಳ್ಕೊಂಡು ಮತ್ತೆ ಅವರಲ್ಲಿ ಕೇಳಿದೆ, ನಾನು ಏನು ಮಾಡಬೇಕು, ಇಲ್ಲ ಕಂಪ್ರೆಸರ್ ನೀವು ತಗೊಂಬಂದ್ರೆ ನಾನು ರೆಡಿ ಮಾಡಿ ಕೊಡ್ತೀನಿ ಅಂತಲೂ ಹೇಳಿದರು. ಬೇರೆ ಯಾರು ಕೂಡ ಆ ಒಂದು ಮಾತನ್ನು ಹೇಳಿರಲಿಲ್ಲ. ಬಟ್ ನಾನು ಏನು ಮಾಡಿದೆ ಅಂದರೆ ಮಾರುತಿ ಜೆನ್ಯೂನ್ ಪಾರ್ಟ್ಸಲ್ಲೇ ಚೆಕ್ ಮಾಡಿದೆ. 12,565 ರೂಪಾಯಿ ಈ ಒಂದು ಕಂಪ್ರೆಸರ್ಗೆ. ಇದು ಬಲೆನೋದು ಒರಿಜಿನಲ್ ಕಂಪ್ರೆಸರ್, ಬಲೆನೋ ಮತ್ತು Glanza ಸೇಮ್ ಆದ ಕಾರಣ ಇದು ಅದಕ್ಕೆ ಸೂಟ್ ಆಗುತ್ತೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ನಾವು ಅದೇ ಔಟ್ಸೈಡ್ ಮಾಡಿಸೋದಿದ್ರೆ ನಮಗೆ ಅವರು ಇದಕ್ಕೆ ಇದೇ ಕಂಪ್ರೆಸರ್ಗೆ 14,500ರಿಂದ 15,000 ಹೇಳಿದರು. ಬಟ್ ಬೇರೆ ಒಂದು ಸ್ಟೋರಲ್ಲಿ ಕೇಳಬೇಕಂದ್ರೆ ಇದಕ್ಕೆ 13,500 ಅಂತ ಹೇಳಿದರು. ಬಟ್ ಇದು ಅವ್ರದ್ದೇ, ನಾನು ಮಂಗಳೂರಿಂದ ಮಾರೂರು ಮೋಟರ್ಸಿಂದ ತರಿಸಿದ್ದೇನೆ, ಏಜೆನ್ಸಿಯಿಂದ ತರಿಸಿ ಈಗ ಇಲ್ಲಿ ಬಂದಿದ್ದೇನೆ. ಈಗ ಫಿಟ್ಟಿಂಗ್ ಇದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಎಲ್ಲ ಇಲ್ಲಿ ಚೆಕ್ ಮಾಡ್ತಾ ಇದ್ದಾರೆ. ಈಗ ಇದನ್ನು ರೀಪ್ಲೇಸ್ ಮಾಡಬೇಕು. ಜೊತೆಗೆ ಅದರ ಕಂಡೆನ್ಸರ್ ಏನಿದೆ, ಕಂಡೆನ್ಸರ್ನ ಫಿಲ್ಟರ್ ಕೂಡ ಚೇಂಜ್ ಮಾಡ್ತಾರೆ. ಯಾಕಂದರೆ ಕಂಡೆನ್ಸರ್ ನಂದು ಹೊಸ್ತು, ಲಾಸ್ಟ್ ಟೈಮ್ ಒಂದ್ಸಲ ಆಕ್ಸಿಡೆಂಟ್ ಆದಾಗ ಕಂಡೆನ್ಸರ್ ಚೇಂಜ್ ಮಾಡಿದ್ವಿ, ಆದ ಕಾರಣ ಅದನ್ನು ಫಿಲ್ಟರ್ ಮಾತ್ರ ಚೇಂಜ್ ಮಾಡೋಣ ಅಂತ ಹೇಳಿದರು. ಬಾಕಿ ಇದೆಲ್ಲ ಕ್ಲೀನ್ ಆಗಿದೆ. ಮೊನ್ನೆ ತುಂಬ ಅಂದರೆ ತುಂಬ ಕ್ಲೀನ್ ಮಾಡಿದರು, ಅದರಲ್ಲಿ ತುಂಬ ಮಡ್ ಟೈಪಲ್ಲೆಲ್ಲ ಬಂದಿತ್ತು, ಎಲ್ಲ ಕ್ಲೀನ್ ಮಾಡಿ ಹಾಕಿದ್ದಾರೆ. ಇವತ್ತು ಈ ಒಂದು ಕಂಪ್ರೆಸರನ್ನು ಚೇಂಜ್ ಮಾಡಿಸ್ತಾ ಇದ್ದೀನಿ. ನೋಡೋಣ ಎಷ್ಟು ಹೊತ್ತಾಗುತ್ತೆ, ಎಲ್ಲ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಎಷ್ಟು ಅಮೌಂಟ್ ಆಗುತ್ತೆ ಅಂತ ಎಲ್ಲ ಟೋಟಲ್ ನನಗೆ ಎಷ್ಟು ಖರ್ಚಾಯಿತು, ಎಷ್ಟು ಉಳಿತಾಯ ಆಯಿತು ಅಂತ ಹೇಳೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಕಂಟಿನ್ಯೂ ಮಾಡೋಣ ಬನ್ನಿ.
ನನಗಿಲ್ಲಿ ಖುಷಿಯಾದ್ದು ಏನಂತ ಹೇಳಿದ್ರೆ, ಇದು ನೋಡಿ, ಇದು AC condenser. ಇದರಲ್ಲಿ ಇದು ಹೊಸದು ಹಾಕಿರೋದು. ಹೊಸದು ಅಂತ ಹೇಳಿದ್ರೆ ನಾನು ಇವಾಗ ಲಾಸ್ಟ್ ಟೈಮ್ ಗಾಡಿ ಆಕ್ಸಿಡೆಂಟ್ ಆದಾಗ ಹೊಸದು ಹಾಕಿರುವಂಥದ್ದು. ಇದು ನೋಡಿ, ಅದರ ಒಳಗೆ ಇರುವಂಥ ಒಂದು ಫಿಲ್ಟರ್ ಇದು. ಈ ಫಿಲ್ಟರ್ ನೋಡಿ ಇಷ್ಟು ಬ್ಲ್ಯಾಕ್ ಆಗಿಬಿಟ್ಟಿದೆ ನೋಡಿ. ಈ ವೈಟ್ ಹೇಗಿದೆ, ಈ ವೈಟ್ ಇರಬೇಕಿತ್ತು, ಬಟ್ ಫುಲ್ ಬ್ಲ್ಯಾಕ್ ಆಗಿದೆ. ಇವಾಗ ಶೋರೂಮಲ್ಲಿ ಹೋದಾಗ ನಾವು ಇದನ್ನು ಫುಲ್ ರೀಪ್ಲೇಸ್ ಮಾಡ್ತಾರೆ, ಇದನ್ನು ರಿಪೇರಿ ಮಾಡುವಂಥ ವಿಷಯ ಏನು ಬರೋದಿಲ್ಲ. ಇದನ್ನು ಇಲ್ಲಿ ಏನು ಮಾಡ್ತಾರೆ ಅಂದರೆ, ಈಗ ಫುಲ್ ಪೆಟ್ರೋಲ್ ಎಲ್ಲ ಹಾಕಿ ಇದನ್ನು ಕ್ಲೀನ್ ಮಾಡಿ ಆ ನಂತರ ಇದಕ್ಕೆ ಹೊಸ ಫಿಲ್ಟರ್ ಹಾಕ್ತಾರೆ. ಇದು AC mechanical ಇದಕ್ಕೆ ಬಂದಾಗ ಅದನ್ನು ಅವರು ಕ್ಲೀನ್ ಮಾಡಿ ಹಾಕಿರುವಂಥದ್ದು. ನನಗೆ ಇದೊಂದು ಖುಷಿ ಆಯಿತು. ನಾನು ಮೊನ್ನೆ ಹೋದಂಥ ಪ್ಲೇಸಲ್ಲಿ ಇಲ್ಲ, ಅದು ಹೊಸ ಇದನ್ನೇ ಏನು ಕಂಡೆನ್ಸರನ್ನೇ ಚೇಂಜ್ ಮಾಡಬೇಕು ಅಂತ ಹೇಳಿದರು ಫಸ್ಟ್ ಹೋದಾಗ. ಅದೆಲ್ಲ ತುಂಬ ನಮಗೆ ಅಂದರೆ ಅಗತ್ಯ ಇಲ್ಲ, ಇದನ್ನೆಲ್ಲ ರೆಡಿ ಮಾಡಲಿಕ್ಕೆ ಆಪ್ಷನ್ ಇದೆ. ಕೆಲವರು ಮಾಡ್ತಾರೆ, ಕೆಲವರು ದುಡ್ಡೇ ಮಾಡಬೇಕು ಅಂತ ಹೇಳುವಂಥವ್ರು ಇದನ್ನು ರಿಪ್ಲೇಸ್ ಮಾಡಲಿಕ್ಕೆ ಹೇಳ್ತಾರೆ. ಬಟ್ ಇವರ ಈ ಒಂದು ಸರ್ವಿಸ್ ನನಗೆ ತುಂಬ ಇಷ್ಟ ಆಗೋಯಿತು. ಇದು ನೋಡಿ, ಇದು ನಾನು ಗಾಡಿಯಿಂದ ತೆಗೆದಿರುವಂತಹ ಒಂದು ಕಂಪ್ರೆಸರ್ ಇದು ACದು. ಇದು ಹೊಸ್ತು ನಾವು ರೆಡಿ ಮಾಡಲಿಕ್ಕೆ ಅಂತೇಳಿ ತಂದಿರುವಂಥದ್ದು ಈಗ ಹಾಕಲಿಕ್ಕೆ. ಇದನ್ನು ಹೀಗೆ ನೋಡಬೇಕಾದ್ರೆ ಸೇಮ್ ಇದೆ. ಇದು ಪ್ಯಾಕಿಂಗಲ್ಲಿ ಬಂದಿರುವಂಥದ್ದು, ಇದು ನಾರ್ಮಲ್ ಆಗಿರುವಂಥದ್ದು ಅಷ್ಟೇ. ಬಾಕಿ ಇದೆಲ್ಲ ನೋಡಬೇಕಾದ್ರೆ ಸೇಮ್ ಪೀಸ್ ಅದು. ಅಂದರೆ Glanza car ಆದರೂ ಕೂಡ ಮಾರುತಿದೆ ಜೆನ್ಯೂನ್ ಪಾರ್ಟ್ಸ್ ಇದಕ್ಕೆ ಆಗುತ್ತೆ. ಆದ ಕಾರಣ ಇದನ್ನು ಹಾಕಿರುವಂಥದ್ದು. ಇದು ಬ್ರ್ಯಾಂಡ್ ಬರುವಂಥದ್ದು ಸುಬ್ರೋಸ್ ಅಂತ ಹೇಳಿ. ಇದು ನೋಡಿ, ಇದರಲ್ಲಿ ಪಾರ್ಟ್ ನಂಬರ್ ಮಾತ್ರ ಒಂದು ಚೇಂಜ್ ಆಗಿಬಿಟ್ಟಿದೆ. ನಿಮಗೆ ಅದನ್ನು ಕ್ಲಿಯರ್ ನೋಡಬೇಕಂತ ಹೇಳಿದ್ರೆ ಇಲ್ಲಿ ಕ್ಲಿಯರ್ ಗೊತ್ತಾಗುತ್ತೆ ನೋಡಿ, ಸುಬ್ರೋಸದ್ದು ಇದು. ಇದು ನೋಡಿ, ವಾಲ್ ಹತ್ರದಿಂದ ಫುಲ್ ಕ್ಲೀನ್ ಮಾಡುವಂಥದ್ದು. ಪೆಟ್ರೋಲ್ ಹಾಕಿ ಏರ್ ಬಿಡ್ತಾ ಇದ್ದಾರೆ. ಫುಲ್ ಅದರಲ್ಲಿರುವಂಥ ಮಡ್ಡೆಲ್ಲ ಹೊರಗಡೆ ಬರ್ತಾ ಇದೆ. ಮೊನ್ನೆ ಒಂದ್ಸಲ ಕ್ಲಿಯರ್ ಮಾಡಿದರು ಹಳೆಯ ಕಂಪ್ರೆಸರನ್ನು ಕ್ಲೀನ್ ಮಾಡಿ ಹಾಕುವಾಗ. ಬಟ್ ಇವಾಗ ಹೊಸ ಕಂಪ್ರೆಸರ್ ಹಾಕೋದಕ್ಕಿಂತ ಮೊದಲು ವಾಪಸ್ ಮಡ್ಡು ಬಂದಿದೆ ಅಂತ ನೋಡುವಂಥದ್ದು ಒಂದದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಇದನ್ನು ಏನು ಕಂಡೆನ್ಸರ್ ಇದೆ, ಕಂಡೆನ್ಸರ್ಗೆ ಫುಲ್ ಪೆಟ್ರೋಲ್ ಎಲ್ಲ ಹಾಕಿಬಿಟ್ಟಿದ್ದಾರೆ ಇದನ್ನು ಫುಲ್ ಕ್ಲೀನ್ ಮಾಡಲಿಕ್ಕೆ ಅಂತೇಳಿ. ಅಲ್ಲಿ ಕೂಡ ಪೆಟ್ರೋಲ್ ಹಾಕಿ ಫುಲ್ ಕ್ಲೀನ್ ಮಾಡ್ತಾ ಇದ್ದಾರೆ. ಇವತ್ತು ಕಂಪ್ರೆಸರ್ ಹಾಕಿದ ಮೇಲೆ ಫುಲ್ ಹೊಸ ಒಂದು ರೀಸೆಟ್ ಆಗದಾಗ ಆಗುತ್ತೆ, ಫುಲ್ ಗ್ಯಾಸ್ ಫಿಲ್ ಆಗುತ್ತಲ್ಲ, ಒಳ್ಳೆ ಕೂಲ್ ಬರುತ್ತೆ. ಬಟ್ ನೀವೇನಾದರೂ ಈ ಮಂಗಳೂರು, ಈ ಬಂಟ್ವಾಳ, ಈ ಕಡೆ ಸುಳ್ಯ, ಬೆಳ್ತಂಗಡಿ ಈ ರೀತಿ ಏನಾದರೂ ನೀವು ಗಾಡಿ ನೋಡೋದಿದ್ರೆ AC ಅಂತೂ ತುಂಬ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನನಗೆ ಇವರು ನಾವು ತಂದು ಕೊಟ್ಟಂಥ ಪಾರ್ಟ್ಸನ್ನು ಹಾಕಿಕೊಟ್ರು ಒಂದು. ಇನ್ನೊಂದು ಅಂತ ಹೇಳಿದ್ರೆ ನನಗೆ ಮೊನ್ನೆ ಕೂಡ ಅಷ್ಟೇ, ಅಷ್ಟೆಲ್ಲ ಕೆಲಸ ಮಾಡಿ ದೊಡ್ಡ ಏನು ಬಿಲ್ ಅಂತ ಆಗಿಲ್ಲ.
ಗ್ಯಾಸ್ ಫಿಲ್ ಮಾಡಿ, ಅದನ್ನು ಕ್ಲೀನ್ ಮಾಡಿ, ಎಲ್ಲ ಚೆಕ್ ಮಾಡಿ 1,500 ರೂಪಾಯಿ ಆಗಿರೋದಷ್ಟೇ. ನಾವು ಅದನ್ನೇ ನೋಡಬೇಕಾದ್ರೆ ಕೆಲವೊಂದು ಪ್ಲೇಸಲ್ಲೆಲ್ಲ 3,000, 4,000. ಒಂದು BTದು ಜಸ್ಟ್ ಕಂಪ್ರೆಸರಲ್ಲಿರುವಂತಹ ಒಂದು ವಾಷರ್ ಚೇಂಜ್ ಮಾಡೋದಕ್ಕೆ 3,500 ರೂಪಾಯಿ ಆಗಿ 3,400 ರೂಪಾಯಿ ತೊಗೊಂಡಿದ್ದಾರೆ. ಅದನ್ನು ಕಂಪೇರ್ ಮಾಡಿದರೆ ಇದು ಎಷ್ಟೋ ಚೀಪ್ ಅಂತಲೇ ಹೇಳ್ಬೋದು. ಇದಿಷ್ಟೆಲ್ಲ ಕೆಲಸ ಮಾಡಿ, ಅದು ಬರೀ 1 ಗಂಟೆ ಕೆಲಸ ಇದ್ದಿದ್ದು, ಬಟ್ ಇಲ್ಲಿ 3 ಗಂಟೆ ಕೆಲಸಕ್ಕೆ ಮೊನ್ನೆ ಅದು ಗ್ಯಾಸ್ ಎಲ್ಲ ಫಿಲ್ ಮಾಡಿ ಅಷ್ಟು ಕಡಿಮೆಯಲ್ಲಿ ಆಗಿದೆ. ಬಟ್ ಇವತ್ತು ನಾನು ಎಷ್ಟಾಗುತ್ತೆ ಅಂತ ಇವತ್ತು ಕೂಡ ಹೇಳ್ತೀನಿ. ಇಷ್ಟೆಲ್ಲ ಕೆಲಸ ಮಾಡಿದ್ರು ನನಗಂತೂ ಬೆಸ್ಟ್. ಏನು ಗೊತ್ತಾ, ಕೆಲವೊಂದು ಪ್ಲೇಸಲ್ಲೆಲ್ಲ ನಾವು ಕೆಲಸ ಮಾಡೋದಕ್ಕಿಂತನೂ ಹೆಚ್ಚಾಗಿ ಅದರಲ್ಲಿ ಅವ್ರು ಟ್ರೈ ಮಾಡಬೇಕಲ್ಲ, ನೋಡಿದ ಕೂಡಲೇ ಇಲ್ಲ ಇದು ಆಗಲ್ಲ, ಫುಲ್ ಎಲ್ಲ ರೀಪ್ಲೇಸ್ ಮಾಡಬೇಕು ಅಂತ ಹೇಳೋದಕ್ಕಿಂತನೂ ಎಲ್ಲ ಟ್ರೈ ಮಾಡೋಣ, ಆಗದಿದ್ರೆ ಮಾತ್ರ ಅದನ್ನು ರೀಪ್ಲೇಸ್ ಮಾಡೋದು ಹೇಳುವಂಥ ಕೆಲಸಕ್ಕೆ ಮಹತ್ವ ಕೊಡುವಂಥವ್ರು ಇರ್ತಾರಲ್ಲ, ಇದು ಅಂತ ಒಂದು ಪ್ಲೇಸ್ ಅಂತ ನಾನು ಅನ್ಕೋತೀನಿ ನಾನು. ಆದ ಕಾರಣ ಇದು ಇಲ್ಲಿ ಓಕೆ ಅಂತ ನನಗನ್ನಿಸ್ತು. ಸರ್ವಿಸ್ ಅಂತೂ ಚೆನ್ನಾಗೇ ಇದೆ. ಕೊನೆಗೂ ಫಿಟ್ಟಿಂಗ್ ಎಲ್ಲ ಆಯಿತು ನಮ್ಮ ಗಾಡಿದು. ಎಲ್ಲ ಏರ್ ಫಿಲ್ಲಿಂಗ್ ಎಲ್ಲ ಆಯಿತು, AC gas ಎಲ್ಲ ಫಿಲ್ಲಿಂಗ್ ಎಲ್ಲ ಆಯಿತು, ಎಲ್ಲ ಕ್ಲಿಯರ್ ಆಗಿ ಈಗ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಬಂಪರಲ್ಲಿ ಕಟ್ಟಾಗಿತ್ತು, ಇದನ್ನು ಇಲ್ಲಿ ಫೈಬರ್ ವೆಲ್ಡ್ ಮಾಡಿಸಿದೆ ಹೊರಗಡೆಯಿಂದ, ಅದೆಲ್ಲ ಮಾಡಿಸಿ ಇವಾಗ ಫಿಟ್ಟಿಂಗ್ ಆಗ್ತಾ ಇದೆ. ಫೈನಲ್ ಆಯಿತು ಇವಾಗ. ಇವಾಗ ಒಳ್ಳೆ ಕೂಲಿಂಗ್ ಬರ್ತಾ ಇದೆ. ಮೊದಲು ಕೂಲ್ ಅಂತ ಹೇಳುವಂಥದ್ದು ಇರಲೇ ಇಲ್ಲ, ಫುಲ್ ನಾಯ್ಸ್ ಬರ್ತಾಯಿತ್ತು. ಬಟ್ ಇವಾಗೆಲ್ಲ ಕ್ಲಿಯರ್ ಆಯಿತು, ಸಮಾಧಾನ ಆಯಿತು. ತುಂಬ ಹೆವಿ ಅಂತ ಅನಿಸ್ಲಿಲ್ಲ, ಯಾಕಂದರೆ ನಾವು 23,000 ಇಲ್ಲಿ, 38,000 ಇಲ್ಲಿ, ಇವಾಗ ಇಲ್ಲಿ ಎಷ್ಟೇ ಹೋದ್ರೂ ಸಣ್ಣ ಬಜೆಟಲ್ಲಿ, ಯಾಕಂದರೆ ಒಂದು 15,000ರಿಂದ 16,000 ಅಂತ ಮೊನ್ನೆ ನಾನು ಬಂದು ಇದನ್ನೆಲ್ಲ ಚೆಕ್ ಮಾಡಿಸಿರ್ಬೇಕಂದ್ರೆ ಎಲ್ಲ ಸೇರಿ ನನಗೊಂದು 17, 17,500 ರೂಪಾಯಿ ಆಗಿರ್ಬೋದೇನೋ ಅನಿಸುತ್ತೆ. ನಾನು ಟೋಟಲ್ ಎಷ್ಟು ಅಂತ ಒಂದು ಲಾಸ್ಟ್ ಇವಾಗ ಬಿಲ್ಲೆಲ್ಲ ಆದಮೇಲೆ ಹೇಳ್ತೀನಿ. ಬಟ್ ಫೈನಲ್ ಆಯಿತು, ನನ್ನ ಕೆಲಸ ಬಂದಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಅನಿಸ್ತಾ ಇದೆ. ಯಾಕಂದರೆ ಕೆಲವೊಂದು ಸಲ ನಾವು ಏನು ತಪ್ಪು ಮಾಡೋದು ಗೊತ್ತಾ, ನಾವು ಒಂದೇ ಪ್ಲೇಸಲ್ಲಿ ಹೋಗಿಬಿಟ್ಟು ಓಕೆ AC ಹೋಗಿದೆ ಅಂತ ಹೇಳಿದಾಗ ಅವರು ಹೇಳಿದ ಪ್ಲೇಸಲ್ಲೇ ಮಾಡಿಸುವಂಥದ್ದು. ಬಟ್ ಅದಕ್ಕಿಂತ ಚೀಪ್ ಇರುವಂಥ, ಅಂದರೆ ಚೀಪ್ ಅಂತೇಳಿ ಪ್ರೈಸಲ್ಲಿ ಚೀಪ್ ಇರುವಂಥವರು ಇರ್ತಾರೆ. ಚೀಪ್ ಅಂತ ಹೇಳ್ಬೇಕಂದ್ರೆ ಕ್ವಾಲಿಟಿಯಲ್ಲ, ಕ್ವಾಲಿಟಿ ಅಂತೂ ಪಕ್ಕ ಇರುತ್ತೆ, ಬಟ್ ಪ್ರೈಸಲ್ಲಿ ಚೀಪ್ ಇರುವಂಥದ್ದು. ಕೊನೆಗೂ ಆಯಿತು. 23,000 ರೂಪಾಯಿ ಹೇಳಿದಲ್ಲಿ, ಔಟ್ಸೈಡಲ್ಲಿ 23,000 ಹೇಳಿರೋದು, ಶೋರೂಮಲ್ಲಿ 38,000, 35ರಿಂದ 38,000 ಹೇಳಿದರು. ಬಟ್ ಇಲ್ಲಿ ನನಗೆ ಎಲ್ಲ ಸೇರಿ, ಅಂದರೆ ಮೊನ್ನೆ ಬಂದಿರುವಂಥದ್ದು, ಮೊನ್ನೆ ಅಲ್ಲಿ ಚೆಕ್ ಮಾಡಿಸಿರುವಂಥ, ಶೋರೂಮಲ್ಲಿ ಚೆಕ್ ಮಾಡಿಸಿರುವಂಥ ದುಡ್ಡು ಎಲ್ಲ ಸೇರಿ, ಔಟ್ಸೈಡ್ ಮಾಡಿಸಿರುವಂಥದ್ದು ಎಲ್ಲ ಸೇರಿ 17,650 ರೂಪಾಯಿ ಆಯಿತು AC ಸರ್ವಿಸಿಗೆ. ಇಲ್ಲಿ ಮೊನ್ನೆ ಬಂದು ರೆಡಿ ಮಾಡಿಸಿರುವಂಥದ್ದಾಗಿರ್ಬೋದು, ಇವತ್ತಿನ ಲೇಬರ್ ಆಗಿರ್ಬೋದು, ಕಂಪ್ರೆಸರ್ ಹೊಸ್ತು ಹಾಕಿರೋದು, ಫಿಲ್ಟರ್ ಹಾಕಿರುವಂಥದ್ದು ಎಲ್ಲ ಇಲ್ಲಿ Shri Mahalingeshwara car air condition, Puttur ಪಡೀಲಲ್ಲಿರುವಂತಹ ಒಂದು ಕಾರ್ ಏರ್ ಕಂಡೀಷನು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ನೋಡ್ಕೊಳ್ಳಿ, ಯಾರಾದರೂ ಈ ಕಡೆ ಬರೋರಿದ್ದರೆ ಕಾಲ್ ಮಾಡಿ ಇಲ್ಲಿ ಬನ್ನಿ. ಸಣ್ಣ ರೇಟಲ್ಲಿ ಒಳ್ಳೆ ಸರ್ವಿಸ್ ಅಂತಲೇ ಹೇಳ್ಬೋದು.
ನೀವೇನಾದರೂ ನಿಮ್ಮ ಕಾರನ್ನ ಸರ್ವಿಸ್ ಮಾಡುವಂಥ ಏನಾದರೂ ಪ್ಲ್ಯಾನ್ ಇದ್ದರೆ ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನಿಮಗೆ ನೇರವಾಗಿ ಇಲ್ಲಿ ಬರ್ಬೋದು. ನನಗಂತೂ ತುಂಬ ಇಷ್ಟ ಆಗೋಯಿತು. ಯಾಕಂದರೆ ನಾನು ಬೇರೆ ಬೇರೆ ಪ್ಲೇಸಲ್ಲೆಲ್ಲ ಹೋಗಿ ಕಾರಿನ ಸರ್ವಿಸ್ ಬಗ್ಗೆ ತುಂಬ, ಯಾಕಂದರೆ ಈ ಕಾರ್ AC ವಿಚಾರದಲ್ಲಿ ನನಗೆ ತುಂಬ ಲಾಭ ಅಂತಲೇ ಹೇಳ್ಬೋದು. ಹೊಸ ಕಂಪ್ರೆಸರ್ ಹಾಕಿಬಿಟ್ಟು, ಅದು ಅಲ್ಲದೆ ಗ್ಯಾಸ್ ಫಿಲ್ಲಿಂಗ್ ಕೂಡ ಅಷ್ಟೇ, ಎರಡು ಸಲ ಗ್ಯಾಸ್ ಫಿಲ್ಲಿಂಗ್ ಮಾಡಿಕೊಂಡು ಎಲ್ಲ ಸೇರಿ ನನಗೆ ಲೇಬರನ್ನು ಹೆಚ್ಚಂತ ಅನಿಸಿಲ್ಲ. ಪಾಪ ಕಷ್ಟ ಬಂದಿದ್ದಾರೆ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೆ. ಅಂತೂ ನೀವೇನಾದರೂ ಬರೋದಿದ್ದರೆ ಈ ನಂಬರನ್ನು ಕಾಂಟ್ಯಾಕ್ಟ್ ಆಗಿ ಬರ್ಬೋದು. ಪುತ್ತೂರು, ಸುಳ್ಯ, ಬೆಳ್ತಂಗಡಿ, ಬಂಟ್ವಾಳ ಈ ಕಡೆ ಎಲ್ಲ ಬರೋರು ಪುತ್ತೂರಲ್ಲಿ ಬನ್ನಿ, ಕಡಿಮೆಯಲ್ಲಿ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮ್ಮ ಕಾರಲ್ಲಿ ಏನಾದರೂ ACದು ಕಂಪ್ಲೇಂಟ್ ಬಂದಿದೆಯಾ, ಬಂದಿದ್ದರೆ ಯಾವ ರೀತಿ ಅಂತ ಹೇಳೋದನ್ನು ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದರೆ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗೋಣ.